ವಿಶೇಷ ಬುಲೆಟಿನ್ಗೆ ಸ್ವಾಗತ ನಾನು ಪ್ರಭುದೇವ್ ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ಮತಗಳತನ ಆಗಿದೆ ಅನ್ನುವಂತ ಆರೋಪ ಇದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ರಾಹುಲ್ ಗಾಂಧಿಯವರು ವಿತ್ ಸಾಕ್ಷಿಗಳನ್ನ ಕೊಟ್ಟಿದ್ರು ಯಾವ್ಯಾವ ಭಾಗದಲ್ಲಿ ಯಾವ ರೀತಿಯಾಗಿ ಮತಗಳತನ ಆಗ್ತಾ ಇದೆ ಈಗ ಈ ಮತಗಳತನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯ ರಾಹುಲ್ ಗಾಂಧಿ ಅವರು ಮಹಾ ಸಮರವನ್ನ ಸಾರ್ತಾ ಇದ್ದಾರೆ ಮತಗಳತನ ಮಾಡಿ ಮೋದಿ ಪ್ರಧಾನಿಯಾಗಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ರಾಹುಲ್ ಗಾಂಧಿ ವಾಗ್ದಾಳಿ ನಡೆಸಿದ್ದಾರೆ ಮಹಾದೇವಪುರ ಕ್ಷೇತ್ರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮತ ಕಳ್ಳತನ ಆಗಿದೆ ಮತ ಕಳ್ಳತನದ ಬಗ್ಗೆ ರಾಜ್ಯ ಸರ್ಕಾರ ತನಿಖೆಯನ್ನ ನಡೆಸಬೇಕು ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ಅಕ್ರಮ ನಡೆದಿದೆ ದಾಖಲೆ ಕೊಡೋದಕ್ಕೆ ಚುನಾವಣಾ ಆಯೋಗ ಹಿಂದೇಟಾಗ್ತಾ ಇದೆ ಒಂದು ವೇಳೆ ಆಯೋಗ ದಾಖಲೆಗಳನ್ನ ಕೊಟ್ರೆ ಮತ ಕಳ್ಳತನವನ್ನ ತೋರಿಸ್ತೀವಿ ಅಂತ ಸವಾಲು ಹಾಕಿದ್ದಾರೆ ರಾಹುಲ್ ಗಾಂಧಿ ಚುನಾವಣೆಯಲ್ಲಿ ಐದು ರೀತಿಯಲ್ಲಿ ಮತಗಳ್ಳತನ ಆಗಿದೆ ಪ್ರಶ್ನೆ ಕೇಳಿದ್ರೆ ಆಯೋಗ ವೆಬ್ಸೈಟ್ ಅನ್ನ ಬಂದ್ ಮಾಡುತ್ತೆ ಸಂವಿಧಾನದ ವಿರುದ್ಧವಾಗಿ ಆಯೋಗ ಕೆಲಸ ಮಾಡ್ತಾ ಇದೆ ಅನ್ನುವಂಥ ವಿಚಾರ ಹೇಳಿದ್ದಾರೆ ಯಾವ ರೀತಿಯಾಗಿ ಪ್ರಧಾನಿಯಾಗಿದ್ದಾರೆ ನರೇಂದ್ರ ಮೋದಿ ಅನ್ನುವಂತ ವಿಚಾರವಾಗಿ ಗಂಭೀರವಾದಂತಹ ಆರೋಪ ಪ್ರಶ್ನೆ ಕೇಳಿದ್ರೆ ಆಯೋಗ ವೆಬ್ಸೈಟ್ ಅನ್ನ ಬಂದ್ ಮಾಡುತ್ತೆ ಆಮೇಲೆ ಸಂವಿಧಾನದ ವಿರುದ್ಧವಾಗಿ ಆಯೋಗ ಇಲ್ಲಿ ಕೆಲಸ ಮಾಡ್ತಾ ಇದೆ ದೊಡ್ಡ ಮಟ್ಟದಲ್ಲಿ ಮತಗಳತನ ಮಾಡಿ ಮೋದಿ ಪ್ರಧಾನಿಯಾಗಿದ್ದಾರೆ ಅಂತ ಚುನಾವಣಾ ಅಧಿಕಾರಿಯ ವಿರುದ್ಧ ಸಮರ ಸಾರಿರುವಂತ ರಾಹುಲ್ ಗಾಂಧಿ ಅವರು ಇವತ್ತು ಈ ವಿಚಾರವಾಗಿ ವಾಗ್ದಾಳಿ ನಡೆಸಿದ್ದಾರೆ ಮಹಾದೇವಾಪುರ ಮೇಲೆ ಛೇ ಲಾಖ ವೋಟ್ ಅಸೆಂಬ್ಲಿ ಮೇಲೆ ಲಾಖ ದೋಸೋ ಪಚಾಸ್ ವೋಟ್ ಚೋರಿಯ ಮತ್ತೆ चोरी किया है पांच तरीके से चोरी की गई है डुप्लीकेट वोटर मतलब एक वोटर अनेक बार वोटिंग कर रहा है तक चार तक अलग, तो। अलग अलग पो, पोलिंग बूथ में वोट डाल रहा है पांच अलग पोलिंग बूथ में वोट डाल रहा है ऐसे तकरीबन बारह हजार वोटर है फेक एंड इनवैलिड एड्रेस मतलब इनका पता नहीं है या फिर जीरो नंबर एड्रेस है तकरीबन चालीस हजार ऐसे वोट हैं बल्क वोटर एक एड्रेस में एक बेडरूम का घर है और उसमें चालीस पचास लोग रहते हैं और जब उनको वहां हम जा, ढूंढने जाते हैं वहां पे कोई नहीं है और घर का मालिक बीजेपी का लीडर इनवैलिड फोटोज 4000 चार हजार वोट जिसमें फोटो है ही नहीं या इतनी छोटी फोटो है कि दिखाई नहीं देती और चौतीस हजार तकरीबन चौतीस हजार वोट जहां फॉर्म छे को मिसयूज किया गया है हमने दिखा दी कि चोरी हुई है पच्चीस सीट वो पैंतीस हजार या कम वोटों से जीते हैं अगर हमें इलेक्ट्रॉनिक डेटा मिल जाए हम साबित कर देंगे कि हिंदुस्तान का प्रधानमंत्री चोरी करके प्रधानमंत्री बना है देश को यह सवाल पूछना चाहिए कि इलेक्शन कमीशन इलेक्ट्रॉनिक डेटा और वीडियोग्राफी क्यों नहीं दे रहा है सारी की सारी राजनीतिक ऑपोजिशन की पार्टियां यह सवाल पूछ रही और इलेक्शन कमीशन को एकदम यह डेटा हमारे हवाले कर देना चाहिए अब में जो हमने डेटा निकाला है वो एक क्राइम का एविडेंस है छह महीने लगे हमें उस डेटा को निकालने के लिए इतना बड़ा कागजों का कागजों की पाइल थी लाखों फोटो के सामने कंपेयर किया है हर एक नाम को चेक किया है और हम इस हम मानते हैं कि हिंदुस्तान का पूरा का पूरा जो डेटा है इलेक्शन का डेटा है वो एविडेंस है हमने दिखा दी कि चोरी हुई है ಮತ್ತೊಂದ್ ಕಡೆ ಮತಗಳತನ ವಿರುದ್ಧ ರಾಹುಲ್ ಗಾಂಧಿ ಮಹಾ ಸಮರ ಸಾರಿದ್ದಾರೆ ಚುನಾವಣಾ ಆಯೋಗಕ್ಕೆ ರಾಹುಲ್ ಗಾಂಧಿ ಪಂಚ್ ಕೊಟ್ಟಿದ್ದಾರೆ ಎಲೆಕ್ಷನ್ ಕಮಿಷನ್ಗೆ ಐದು ಪ್ರಶ್ನೆಗಳನ್ನ ಕೇಳಿದ್ದಾರೆ ರಾಹುಲ್ ಗಾಂಧಿ ಅವರು ಒಂದು ಚುನಾವಣಾ ಆಯೋಗ ದೇಶದ ಜನರಿಗೆ ಯಾಕೆ ಮತಪಟ್ಟಿಯನ್ನ ನೀಡಿಲ್ಲ ಎರಡನೇ ಪ್ರಶ್ನೆ ಚುನಾವಣಾ ಆಯೋಗ ವಿಡಿಯೋ ಸಾಕ್ಷಿಗಳನ್ನ ಡಿಲೀಟ್ ಮಾಡಿದ್ದು ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ ಇನ್ನು ಮೂರನೇದು ಮತಪಟ್ಟಿಯಲ್ಲಿ ಚುನಾವಣಾ ಆಯೋಗ ಅಕ್ರಮದಲ್ಲಿ ಮಾಡಿದ್ದು ಯಾಕೆ ಚುನಾವಣಾ ಆಯೋಗದಿಂದ ವಿಪಕ್ಷಗಳಿಗೆ ಬೆದರಿಕೆ ಹಾಕ್ತಾ ಇರುವಂತದ್ದು ಯಾಕೆ ಇನ್ನ ಬಿಜೆಪಿ ಏಜೆಂಟ್ ಆಗಿ ಚುನಾವಣಾ ಆಯೋಗ ಯಾಕೆ ವರ್ತಿಸ್ತಾ ಇದೆ ಈ ಐದು ಪ್ರಶ್ನೆಗಳನ್ನ ರಾಹುಲ್ ಗಾಂಧಿ ಅವರು ಮುಂದಿಟ್ಟಿದ್ದಾರೆ ಎಲೆಕ್ಷನ್ ಕಮಿಷನ್ಗೆ ಐದು ಪ್ರಶ್ನೆಗಳನ್ನ ಕೇಳಿದ್ದಾರೆ ಐದು ವಿಧಗಳಲ್ಲಿ ಮತಗಳತನ ಆಗಿದೆ ಅನ್ನುವಂಥ ವಿಚಾರ ಕೂಡ ಈಗಷ್ಟು ನಾವು ಮಾತನಾಡುವಂತ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಹೇಳ್ತಾ ಇದ್ರಲ್ಲ ಇವತ್ತು ನಿನ್ನೆ ಸಾಕ್ಷಿಗಳನ್ನ ಕೊಟ್ಟಿದ್ರು సుద్గోష్ నడుస్తు సందర్భావు బెంగళూర్ ఎంట్రీ కొట్టు మేము రాహుల్ గాంధీ గుడుగారు దీస్ ఫైవ్ హియర్ ఆర్ ఫైవ్ క్వెస్ టు ద ఎలెక్షన్ కమిషన్ ఆఫ్ ఇండియా ఇన్స్టెడ్ ఆఫ్ థ్రెట్నింగ్ థ్రెట్నింగ్ మీ ఆన్సర్ దీస్ ఫైవ్ క్వెస్ నంబర్ వన్ వై ఆర్ యు నాట్ గెవింగ్ వోటర్ లిస్ట్ ఇన్ డిజిటల్ మషీన్ రీడబుల్ ఫార్మ్యాట్ To the people of India? Number two, why are you destroying video evidence? Number three, why is ECI committing, committing massive fraud in the voter lists? Number four, why is ECI threatening opposition instead of answering our questions? And finally, why is ECI behaving like an agent of the BJP? Namaskar. Here are five questions to the Election Commission of India. Instead of threatening us, threatening me, answer these five questions. Yes. Number one, why are you not giving voter lists in digital machine readable format to the people of India? Number two, why are you destroying Video evidence number three, why is ECI committing massive fraud in the voter lists? Number four, why is ECI threatening opposition instead of answering our questions? And finally, why is ECI behaving like an agent of the BJP? Namaskar. Here are five. ಮದೊಂದ್ ಕಡೆ ಜನ ಓಟ್ ಮಾಡಲಿಲ್ಲ ಅಂತ ಅಂದ್ರೂ ಬಿಜೆಪಿಗೆ ಅದನ್ನ ಹೇಗೆ ಕದಿಬೇಕು ಅನ್ನುವಂಥದ್ದು ಗೊತ್ತಿದೆ ಈ ಎಲ್ಲ ಕೆಲಸ ಪ್ರಧಾನಿ ಮೋದಿ ಅಮಿತ್ ಶಾ ಅವರು ಮಾಡಿಸಿದ್ದಾರೆ ಕೇಂದ್ರ ಸರ್ಕಾರದ ವಿರುದ್ಧ ಎಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ವಾಗ್ದಾಳಿ ನಡೆಸಿದ್ದಾರೆ ಆಯೋಗದ ಮೇಲೆ ಒತ್ತಡ ತಂದು ಅಕ್ರಮ ಮಾಡಿಸಿದ್ದಾರೆ ಇದು ಮತಗಳ್ಳತನದ ಸರ್ಕಾರ ಈ ಸರ್ಕಾರಕ್ಕೆ ನೈತಿಕ ಬಲ ಇಲ್ಲ ದೇಶದ ಆಡಳಿತ ನಡೆಸಲು ಈ ಸರ್ಕಾರಕ್ಕೆ ಯಾವುದೇ ರೀತಿಯಾದಂತಹ ಹಕ್ಕಿಲ್ಲ ಎಲ್ಲ ರಾಜ್ಯಗಳಲ್ಲಿ ಇಂತಹ ತಪ್ಪುಗಳನ್ನ ಹುಡುಕ್ತಾ ಇದ್ದೀವಿ ಕೇವಲ ಒಂದು ಕಡೆ ಅಲ್ಲ ಮಹಾರಾಷ್ಟ್ರ ಉತ್ತರ ಪ್ರದೇಶ ಬಿಹಾರ ರಾಜಸ್ಥಾನ ಮಧ್ಯಪ್ರದೇಶ ಎಲ್ಲ ಕಡೆ ಮತಗಳತನ ಮಾಡಿದ್ದಾರೆ ಅನ್ನುವಂತ ಆರೋಪವನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾಡ್ತಾ ಇದ್ದಾರೆ ಬೋಗಸ್ ಓಟ್ ಅನ್ನ ಮಾಡಿಸಿ ಈ ದೇಶವನ್ನ ಮೋದಿ ಆಳ್ತಾ ಇದ್ದಾರೆ ಹನ್ನೆರಡು ಎಲೆಕ್ಷನ್ ಗೆದ್ದಿದ್ದೇನೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೊದಲ ಬಾರಿ ನನಗೆ ಸೋಲು ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ನನಗೆ ಸೋಲಾಗಿತ್ತು ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ಕಲಬುರಗಿ ಕ್ಷೇತ್ರದಲ್ಲಿ ಅಕ್ರಮ ಆಗಿದೆ ನನ್ನನ್ನು ಟಾರ್ಗೆಟ್ ಮಾಡಿ ಎಂ ಪಿ ಚುನಾವಣೆಯಲ್ಲಿ ಸೋಲಿಸಿದ್ರು ಜನ ಓಟ್ ಮಾಡಲಿಲ್ಲ ಅಂತ ಕೂಡ ಹೇಗೆ ಅದನ್ನು ಕದಿಬೇಕು ಅನ್ನುವಂಥ ವಿಚಾರ ಬಿಜೆಪಿಗೆ ಚೆನ್ನಾಗಿ ಗೊತ್ತಿದೆ ಆಮೇಲೆ ಹನ್ನೆರಡು ಎಲೆಕ್ಷನ್ ಗೆದ್ದಿದ್ದೀನಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೊದಲ ಬಾರಿಗೆ ನಾನು ಸೋಲನ್ನ ಕಾಣಬೇಕಾಯ್ತು ಅದು ಕೂಡ ಗಿಮಿಕ್ಕು ಅಲ್ಲೂ ಕೂಡ ಅಕ್ರಮ ಆಗಿದೆ ಜನ ಓಟ್ ಮಾಡಲ್ಲ ಬಿ ಜೆ ಪಿ ಗೊತ್ತು ಆದರೆ ಓಟ್ ಮಾಡಲಿಲ್ಲ ಅಂದ್ರೂ ಹೇಗೆ ಅದನ್ನು ಕದೀಬೇಕು ಹೇಗೆ ಗೆಲ್ಲಬೇಕು ಹೇಗೆ ಆಡಳಿತದ ಚುಕ್ಕಾಣಿ ಹಿಡಿಬೇಕು ಅನ್ನುವಂಥ ವಿಚಾರ ಬಿಜೆಪಿಗೆ ಗೊತ್ತಿದೆ ಅನ್ನುವಂಥ ವಿಚಾರವನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ ಈಗಾಗಲೇ ರಾಹುಲ್ ಗಾಂಧೀಜಿ ಅವರು ಬಹಳ ಸ್ಪಷ್ಟವಾಗಿ ಯಾವ ರೀತಿಯಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೋದಿ ಅವರು ಓಟ್ ಕಳತ ಮಾಡಿ ಕದ್ದು ಈ ದೇಶದ ಪ್ರಧಾನ ಮಂತ್ರಿ ಆಗಿದ್ದಾರೆ ಅದು ಯಾಕೆ ನಾವು ಇದು ಹೇಳ್ತಾ ಇದ್ದೇವೆ ಅಂದ್ರೆ ಓಟಿನ ಅಧಿಕಾರ ಉಳಿಸಬೇಕು ಪ್ರಜಾಪ್ರಭುತ್ವ ಉಳಿಸಬೇಕು ಅಂತ ಹೇಳಿ ನಮ್ಮ ಪ್ರಯತ್ನ ಇದೆ ಆದ್ರೆ ಮೋದಿಜಿ ಅವರ ಪ್ರಯತ್ನ ಏನಂದ್ರೆ ಜನ ವೋಟ್ ಕೊಡದೇ ಇದ್ರು ಆ ಓಟ್ ಗಳನ್ನ ಕದ್ದು ಎಲ್ಲಿ ಹೆಚ್ಚಿಗೆ ಓಟ್ ಮಾಡಬೇಕು ಯಾವ ಏರಿಯಾದಲ್ಲಿ ಕಡಿಮೆ ಓಟ್ ಆಗಿ ಮಾಡಬೇಕು ಇದು ಎಲ್ಲನೂ ಕೂಡ ಮೋದಿಜಿ ಅವರು ಮತ್ತು ಶಾ ಅವರು ಇವರೆಲ್ಲ ಪ್ಲಾನ್ ಮಾಡಿ ಎಲೆಕ್ಷನ್ ಕಮಿಷನ್ ಕೂಡ ಅವರು ಇವತ್ತಿನ ದಿವಸ ಒತ್ತಡವನ್ನು ತಂದು ಈ ಕೆಲಸ ಮಾಡ್ತಾ ಇದ್ದಾರೆ ಅದಕ್ಕಾಗಿ ಈಗಿರ್ತಕ್ಕಂತ ಸರ್ಕಾರ ಇದು ಕಳ್ಳತನದ ಸರ್ಕಾರ ಕಳ್ಳತನದ ಸರ್ಕಾರ ಇದ್ದ ಕಾರಣ ಇದಕ್ಕೆ ನೈತಿಕ ಬಲ ಇಲ್ಲ ಸರ್ಕಾರದಲ್ಲಿ ಇರೋಕ್ಕೆ ಯಾವುದೇ ಇದಕ್ಕೆ ಹಕ್ಕಿಲ್ಲ ಈಗಲೇ ರಾಹುಲ್ ಗಾಂಧೀಜಿ ಅವರು ಬಹಳ ಸ್ಪಷ್ಟವಾಗಿ ಯಾವ ರೀತಿಯಾಗಿ ಎರಡು ಸಾವಿರದ ಒಂದೊಂದು ಕಡೆ ಕೇವಲ ಒಂದೆರಡು ರಾಜ್ಯದಲ್ಲ ಇಡೀ ದೇಶದಲ್ಲೇ ಬಿಜೆಪಿಯಿಂದ ಮತಗಳತನ ನಡೆದಿದೆ ಕೇಂದ್ರದ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಕೂಡ ವಾಗ್ದಾಳಿ ನಡೆಸಿದ್ದಾರೆ ಮತಗಳತನ ಮಾಡಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿದ್ದಾರೆ ಇವರು ನಮಗೆ ಎಂಪಿ ಚುನಾವಣೆಯಲ್ಲಿ ಹದಿನಾರು ಸ್ಥಾನ ಬರಬೇಕಿತ್ತು ಆದರೆ ನಾವು ಕೇವಲ ಒಂಬತ್ತು ಸ್ಥಾನಗಳಲ್ಲಿ ಮಾತ್ರ ಗೆದ್ದಿದ್ದೀವಿ ಏಳು ಕ್ಷೇತ್ರಗಳಲ್ಲಿ ಮತಗಳತನ ಮಾಡಿದ್ದಾರೆ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ ಎಪ್ಪತ್ತರಿಂದ ಎಂಬತ್ತು ಕ್ಷೇತ್ರಗಳಲ್ಲಿ ಮೋಸ ಮಾಡಿ ಅಧಿಕಾರಕ್ಕೆ ಬಂದಿದ್ದಾರೆ ಅಧಿಕಾರದಲ್ಲಿರೋದಕ್ಕೆ ಮೋದಿಗೆ ಯಾವುದೇ ನೈತಿಕ ಹಕ್ಕಿಲ್ಲ ಕೂಡಲೇ ಪ್ರಧಾನಿ ಸ್ಥಾನಕ್ಕೆ ಮೋದಿ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯಿಸಿದ್ದಾರೆ ಮತ್ತೆ ಸಂವಿಧಾನ ಬದ್ಧವಾಗಿ ಎಲೆಕ್ಷನ್ ಮಾಡಬೇಕು ಅನ್ನುವಂತ ಒತ್ತಾಯವನ್ನು ಸಿಎಂ ಸಿದ್ದರಾಮಯ್ಯ ಅವರು ಮಾಡಿದ್ದಾರೆ ಈ ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರ ಅದರಲ್ಲಿ ಒಂದು ಮಹದೇವಪುರ ಅಂತೇಳಿ ವಿಧಾನಸಭಾ ಕ್ಷೇತ್ರ ಬರ್ತದೆ ಆ ಮಹಾದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಅಲ್ಲಿವರೆಗೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಮುಂದೆ ಇದ್ದವು ಮಹದೇವಪುರ ವಿಧಾನಸಭಾ ಕ್ಷೇತ್ರಕ್ಕೆ ಬಂದಾಗ ನಾವು ಒಂದು ಲಕ್ಷ ಚಿಲ್ಲರೆಯಿಂದ ಪರ ನಾವು ಕೆಲ ಮತ ಗಳಿಕೆಯಲ್ಲಿ ಕಡಿಮೆ ಆಗ್ತೇವೆ ಅವರು ಒಂದು ಲಕ್ಷಕ್ಕಿಂತ ಹೆಚ್ಚು ಮತಗಳನ್ನು ಅಲ್ಲಿ ಪಡ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಸಿ ಈ ಥರ ಇಡೀ ದೇಶದಲ್ಲಿ ಹಿಂಗಾಗಿದೆ ಯಾವತ್ತೂ ಕೂಡ ಈಗ ಕರ್ನಾಟಕ ಉದಾಹರಣೆಗೆ ನಾವು ತಗೊಂಡ್ರೆ ಯಾವತ್ತೂ ಕೂಡ ಭಾರತೀಯ ಜನತಾ ಪಕ್ಷದವರು ಎರಡು ಸಾವಿರದ ಹದಿನೆಂಟು ಇರ್ಬೋದು ಎರಡು ಸಾವಿರದ ಹತ್ತೊಂಬತ್ತು ಇರ್ಬೋದು ಯಾವಾಗಲೂ ಕೂಡ ಬಹುಮತವನ್ನು ಪಡ್ಕೊಂಡಿಲ್ಲ ಎರಡ್ ಸಾವಿರದ ಹದಿನೆಂಟರಲ್ಲಿ ಹಿಂಭಾಗಲಿಂದ ಅಧಿಕಾರಕ್ಕೆ ಬಂದ್ರು ಆಪರೇಷನ್ ಕಮಲವನ್ನು ಮಾಡಿದ್ರು ಎರಡ್ ಸಾವಿರದ ಹದಿನೆಂಟರಲ್ಲಿ ಮತ್ತೆ ಆಪರೇಷನ್ ಕಮಲವನ್ನು ಮಾಡಿದ್ರು ಮತ್ತೆ ಲೋಕಸಭೆಯಲ್ಲೂ ಕೂಡ ಮತ ಖದಿಕ್ಕೆ ಪ್ರಯತ್ನವನ್ನು ಮಾಡಿದ್ರು ಹಾಗಾಗಿ ನಮಗೆ ಇಂಟರ್ನಲ್ ಸರ್ವೆ ಪ್ರಕಾರ ಇಂಟರ್ನಲ್ ಸರ್ವೆ ಪ್ರಕಾರ ನಮಗೆ ಕಳೆದ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹದಿನಾರು ಸ್ಥಾನಗಳನ್ನು ಗೆಲ್ಲಬೇಕಾಗಿತ್ತು ನಾವು ಬರೀ ಒಂಬತ್ತು ಸ್ಥಾನಗಳನ್ನು ಗೆಲ್ಲಕ್ಕೆ ಸಾಧ್ಯ ಆಯಿತು ಇದು ಕಾರಣ ಯಾಕಪ್ಪ ಅಂತಂದ್ರೆ ಏಳು ಕ್ಷೇತ್ರಗಳಲ್ಲಿ ಮತಗಳನ್ನು ಕದೀತಕ್ಕಂಥ ಕೆಲಸವನ್ನು ಮಾಡಿದ್ರು ಈ ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರ ಅದರಲ್ಲಿ ಒಂದು ಮಹದೇವ್ ಅಂತ ಅಂತೇಳಿ ವಿಧಾನಸಭಾ ಕ್ಷೇತ್ರ ಬಂದು ಇತ್ತ ಬಿಜೆಪಿ ವಿರುದ್ಧ ಕಾಂಗ್ರೆಸ್ ನಾಯಕರು ಮುಗಿಬಿದ್ದಿದ್ದಾರೆ ಅತ ಸೋಲಿನ ಹತಾಶೆಯಿಂದ ರಾಹುಲ್ ಈ ರೀತಿ ಮಾತನಾಡ್ತಾ ಇದ್ದಾರೆ ಅಂತ ಬೆಂಗಳೂರಲ್ಲಿ ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಹೇಳಿಕೆ ಕೊಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷದ ಯಾವುದೋ ಮೂರ್ಖರು ಹೇಳಿರ್ಬೇಕು ಇದನ್ನೇ ಕೇಳಿಕೊಂಡು ರಾಹುಲ್ ಗಾಂಧಿ ಮಾತಾಡ್ತಾ ಇದ್ದಾರೆ ರಾಹುಲ್ ಬಂದು ಏನೇನೋ ಮಾತಾಡಿ ಹೋಗ್ತಾರೆ ಅಷ್ಟೇ ಎನ್ನುವಂತ ವಿಚಾರವನ್ನ ವಿಜಯೇಂದ್ರ ಅವರು ಹೇಳಿದ್ದಾರೆ ಇನ್ಫ್ಯಾಕ್ಟ್ ಯಾವಾಗ ಈ ಆರೋಪ ಕೇಳಿ ಬರ್ತಾ ಇತ್ತು ಆ ಸಂದರ್ಭದಲ್ಲಿ ಬಿಜೆಪಿಯ ಅನೇಕ ಲೀಡರ್ಗಳು ಈ ವಿಚಾರವಾಗಿ ಮಾತನಾಡ್ತಾ ಇದ್ರು ಈಗ ಬಿ ವೆ ವಿಜಯೇಂದ್ರ ಅವರು ಸೋಲಿನ ಹತಾಶೆಯಿಂದಾಗಿ ರಾಹುಲ್ ಗಾಂಧಿ ಅವರು ಈ ತರ ಮಾತಾಡ್ತಾ ಇದ್ದಾರೆ ಏನ್ ಹೇಳಿದ್ದಾರೆ ಹಾಗಾದ್ರೆ ವಿಜಯೇಂದ್ರ ಅವರು ಕೇಳಿಸ್ಕೊಳ್ಳೋಣ ಸೋಲಿನ ಹತಾಶೆಯಿಂದ ರಾಹುಲ್ ಗಾಂಧಿ ಅವರು ಕಾಂಗ್ರೆಸ್ ಪಕ್ಷ ಮಾತನಾಡಿರುವುದೇ ಅವತ್ತು ಯಾವುದೇ ಬಹಳ ಹುರುಳಿದೆ ಕಳೆದು ಕೂಡ ನಿನ್ನೆ ಅರ್ಥ ಆಗಿದೆ ಇವತ್ತು ಕೂಡ ರಾಹುಲ್ ಗಾಂಧಿ ಅವರು ಬೆಂಗಳೂರಿಗೆ ಬಂದು ಆರ್ಭಟ ಹೋಗೋರು ಇದ್ದಾರೆ ಇವತ್ತು ಬಿಹಾರ ವಿರೋಧ ಮಾಡ್ತಾರೆ ಕರ್ನಾಟಕದಲ್ಲಿ ಅಕ್ರಮ ಆಗಿದೆ ಅಂತ ಹೇಳ್ತಾರೆ ನಿಮ್ಮ ಕೂಡ ಇದು ಸೋಲಿನ ಹತಾಶೆಯಿಂದ ಮತದಾರರಿಗೆ ಮಾಡ್ತಾ ಇರತಕ್ಕಂತ ಅಪಮಾನವೇ ಹೊರತು ಇದ್ರಲ್ಲಿ ಯಾವ್ದು ಕೂಡ ಸತ್ಯಾಂಶ ಇಲ್ಲ ಸತ್ಯಾಂಶ ಇದ್ರೆ ಬೇರೆಯ ವಿರೋಧ ಮಾಡ್ತಾ ಇದ್ರು ಇದನ್ನ ಸತ್ಯವನ್ನ ಅವರು ಮನ ಬಂದಂತೆ ಮಾತನಾಡಿರುವಂತದ್ದು ಮತ್ತೆ ಇನ್ನೊಂದು ಅಭಿಷೇಕ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂಥ ಹೆಚ್ಚಿನ ಡೀಟೇಲ್ಸನ್ನು ಕೊಡ್ತಾರೆ ನನ್ನ ಜೊತೆ ಲೈವ್ ಜಾಯ್ನ್ ಆಗ್ತಾ ಇದ್ದಾರೆ ಅಭಿಷೇಕ್ ಒಂದು ಕಡೆ ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ಮತಗಳತನ ಆಗ್ತಾ ಇದೆ ಅಂತೇಳಿ ನಿನ್ನೆ ವಿತ್ ಸಾಕ್ಷಿಗಳ ಸಮೇತ ಆರೋಪ ಮಾಡಿದ್ರು ಇವತ್ತು ಅಗೇನ್ ಬೆಂಗಳೂರಲ್ಲೂ ಕೂಡ ಇದೇ ವಿಚಾರವಾಗಿ ಗುಡುಗಿದ್ದಾರೆ ಒಂದು ಕಡೆ ಕೇಂದ್ರ ಸರ್ಕಾರದ ವಿರುದ್ಧ ಆಮೇಲೆ ಬಿಜೆಪಿಗರ ವಿರುದ್ಧ ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ದಾರೆ ಮತ್ತೊಂದು ಕಡೆ ಬಿ ಜೆ ಪಿಯ ವರ್ಜನ್ನು ಬೇರೆ ರೀತಿಯಾಗಿದೆ ಈಗ ಏನೆಲ್ಲ ವಿಚಾರ ಹೇಳಿದ್ದಾರೆ ಏನಿದೆ ಅಪ್ಡೇಟ್ ಪ್ರಭು ಖಂಡಿತ ಕಾಂಗ್ರೆಸ್ ಪಕ್ಷದಲ್ಲಿ ಇದೀಗ ಏನು ಪ್ರಮುಖವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಆಗಿರ್ತಕ್ಕಂಥ ಅಕ್ರಮ ವಿರುದ್ಧ ಏನಿದೆ ಅದರ ವಿರುದ್ಧ ಸಾಕಷ್ಟು ಗಂಭೀರವಾಗಿ ಕಾಂಗ್ರೆಸ್ ನಾಯಕರು ಪ್ರತಿಭಟನೆ ಮಾಡ್ತಿದ್ದಾರೆ ಇವತ್ತು ಏನು ನಗರದ ಫ್ರೀಡಂ ಪಾರ್ಕ್ನಲ್ಲಿ ಏನು ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಕಾಂಗ್ರೆಸ್ ನಾಯಕರು ಚುನಾವಣಾ ಆಯೋಗದ ವಿರುದ್ಧ ದೂರನ ಕೊಡಲಿಕ್ಕೆ ಇಲ್ಲಿಂದ ಇದೀಗ ಇದಾಗಲೇ ತೆರಳಿದ್ದಾರೆ ಪ್ರಮುಖವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅದರಲ್ಲೂ ಕೂಡ ಏನು ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದಲ್ಲಿ ಮಹಾದೇವ ಮಹದೇವಪುರ ಕ್ಷೇತ್ರದಲ್ಲಿ ಒಂದು ಲಕ್ಷಕ್ಕೂ ಅಧಿಕ ಮತಗಳು ಅಕ್ರಮ ಏನು ಬಿಜೆಪಿ ಅಭ್ಯರ್ಥಿ ಗೆಲ್ಲೋದಕ್ಕೆ ಸಹಾಯಕ ಆಗಿದೆ ಎಂಬ ಆರೋಪದಡಿ ಕಾಂಗ್ರೆಸ್ ನಾಯಕರು ಇವತ್ತು ಪ್ರತಿಭಟನೆ ಮಾಡಿದ್ದಾರೆ ಈ ಒಂದು ಪ್ರತಿಭಟನೆಗೆ ಸಿಎಂ ಸಿದ್ದರಾಮಯ್ಯ ಡಿ ಸಿಎಂ ಡಿಕೆ ಶಿವಕುಮಾರ್ ಹಾಗೂ ರಾಜ್ಯದ ಸಚಿವ ಸಂಪುಟ ಸಚಿವರು ಹಾಗೂ ಐಸಿಸಿ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಕೆ ಸಿ ವೇಣುಗೋಲಪ್ಪ ಕೆ ಸಿ ವೇಣುಗೋಪಾಲ್ ರಾವ್ ಹಾಗೂ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಈ ಒಂದು ಪ್ರತಿಭಟನೆಗೆ ಭಾಗಿಯಾಗಿದ್ದರು ಪ್ರಮುಖವಾಗಿ ರಾಹುಲ್ ಗಾಂಧಿ ಅವರು ಏನು ಇದೇ ವೇಳೆ ಬಿಜೆಪಿ ನಾಯಕರು ಮತ್ತು ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ಒಂದಷ್ಟು ಅರಿ ಒಂದು ಮಾಹಿತಿ ಕೂಡ ಇದೆ ಅಂದ್ರೆ ಪ್ರಮುಖವಾಗಿ ಈ ಒಂದು ಸಂದರ್ಭದಲ್ಲಿ ಚುನಾವಣಾ ಆಯೋಗ ಯಾಕೆ ಬಿಜೆಪಿಯ ಬ್ರ್ಯಾಂಡ್ ಆಗಿ ಕೆಲಸ ಮಾಡ್ತಿದೆ ಮತ್ತು ಪ್ರತಿಪಕ್ಷಗಳ ಪ್ರಶ್ನೆಗಳಿಗೆ ಕೇಂದ್ರ ಸರ್ಕಾರದವರು ಯಾಕೆ ಉತ್ತರ ಕೊಡ್ತಿಲ್ಲ ಮತ್ತು ಡಿಜಿಟಲ್ ಪಟ್ಟಿಯನ್ನ ಯಾಕೆ ಅಳಿಸಲಾಗಿದೆ ಜೊತೆಗೆ ಸಿ ಟಿವಿ ಫುಟೇಜ್ ಅನ್ನ ಯಾಕೆ ಬಹಳ ಬಲಂತವಾಗಿ ಇಲ್ಲಿ ಡಿಲೀಟ್ ಮಾಡಲಾಗಿದೆ ಅಂತ ಒಂದು ಐದು ಪ್ರಶ್ನೆಗಳನ್ನ ರಾಹುಲ್ ಗಾಂಧಿ ಅವರು ಇಲ್ಲಿ ಪ್ರಶ್ನೆ ಮಾಡ್ತಾರೆ ಇದೇ ವೇಳೆ ಏನು ಸಿಎಂ ಸಿದ್ದರಾಮಯ್ಯ ಕೂಡ ಏನು ರಾಜ್ಯದಲ್ಲಿ ನಾವು ಎರಡ್ ಸಾವಿರದ ಲೋಕಸಭಾ ಚುನಾವಣೆ ಮುಂಚಿತವಾಗಿ ಆಂತರಿಕ ಸಮೀಕ್ಷೆಯನ್ನು ಮಾಡಿದ್ವಿ ಆ ಒಂದು ಆಂತರಿಕ ಸಮೀಕ್ಷೆಯ ಮಾದರಿಯಂತೆ ನಾವು ಹದಿನಾರು ಕ್ಷೇತ್ರಗಳನ್ನ ಗೆಲ್ಲುವಂತ ಒಂದು ಲೆಕ್ಕಾಚಾರ ಇತ್ತು ಆದರೆ ಯಾವಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಫಲಿತಾಂಶ ಬರುತ್ತೆ ಅಲ್ಲಿ ಪ್ರಮುಖವಾಗಿ ಒಂಬತ್ತು ಸ್ಥಾನ ಗೆಲ್ಲೋದಕ್ಕೆ ನಾವು ಶಕ್ತರಾಗ್ತೇವೆ ಅಂದ್ರೆ ಇಲ್ಲಿ ಬೆಂಗಳೂರು ಸೆಂಟ್ರಲ್ನ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲುವಂತ ಅವಕಾಶ ಹೆಚ್ಚಿತ್ತು ಆದರೆ ಮಹದೇವಪುರ ಕ್ಷೇತ್ರದಲ್ಲಿ ಆಗಿರತಕ್ಕಂಥ ಮತಗಳತನ ಏನಿದೆ ಆ ಒಂದು ಕ್ಷೇತ್ರದಿಂದಲೇ ನಾವು ಸೋಲುವ ಒಂದು ಪರಿಸ್ಥಿತಿಗೆ ಬಂದು ಅಂತ ಸಿ ಎಂ ಸಿದ್ದರಾಮಯ್ಯ ಕೂಡ ಹೇಳಿದ್ದಾರೆ ಹೀಗಾಗಿ ಈ ಒಂದು ಏನು ಮಹಾದೇವಪುರದಲ್ಲಿ ಆಗ್ತಿರ್ತಕ್ಕಂತ ಏನು ಮತಗಳತನ ಏನಿದೆ ಅದು ಕಾಂಗ್ರೆಸ್ ಏನು ಗೆಲ್ಲೋದಕ್ಕೆ ಎಲ್ಲೋ ಒಂದು ಕಡೆ ಅಡಿಗಲಾಯ್ತು ಇದು ಕೇವಲ ಕರ್ನಾಟಕ ರಾಜ್ಯದಲ್ಲ ಇಡೀ ಭಾರತ ದೇಶದಾದ್ಯಂತ ಈ ಒಂದು ಅಕ್ರಮ ಒಂದು ಮತಗಳತನ ಆಗ್ತಿದೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನು ಮತಗಳತನ ಮಾಡಿಕೊಳ್ಳೋದೇ ಇದು ಪ್ರತಿಯೊಂದು ಪ್ರಜೆಗಳ ಒಂದು ಮೂಲಭೂತ ಸೌಕರ್ಯ ಹಕ್ಕಾಗಿರುತ್ತೆ ಇಂಥ ಒಂದು ಸಂದರ್ಭದಲ್ಲಿ ಏನು ಮತಗಳತನ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಧಾನಿ ನರೇಂದ್ರ ಮೋದಿಯವರು ಈ ಒಂದು ಪ್ರಶ್ನೆಗೆ ಉತ್ತರನೂ ಕೊಡ್ತಾ ಇಲ್ಲ ಅಧಿವೇಶನ ಸಂದರ್ಭದಲ್ಲಿ ನಮ್ಮ ಕಗಳನ್ನ ಕಿತ್ಕೊಳ್ತಿದ್ದಾರೆ ಅಂತ ಏನು ರಾಹುಲ್ ಗಾಂಧಿ ಅವರು ಕೂಡ ಕುಡಿಯಿದ್ದಾರೆ ಇಂಥ ಒಂದು ಸಂದರ್ಭದಲ್ಲಿ ಏನು ಪ್ರಮುಖವಾಗಿ ಏನು ರಾಹುಲ್ ಗಾಂಧಿ ಅವರಾಗಿರ್ಬಹುದು ಜೊತೆಗೆ ಸಿಎಂ ಸಿದ್ದರಾಮಯ್ಯ ಆಗಿರ್ಬೋದು ಜೊತೆಗೆ ಏನಷ್ಟು ಸಚಿವರು ಇದ್ದಾರೆ ಏನು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸಿ ಈಗ ಚುನಾವಣಾ ಆಯೋಗಕ್ಕೆ ದೂರನ ಕೊಡೋದಕ್ಕೆ ತೆರಳಿದ್ದಾರೆ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಚುನಾವಣಾ ಆಯೋಗದ ವಿರುದ್ಧ ದೂರನ ಕೊಟ್ಟು ಅಲ್ಲಿಂದ ಮುಂದಿನ ಒಂದು ದೆಹಲಿಗೆ ಹೋಗುವಂತ ಒಂದು ಅವಕಾಶ ಬರುತ್ತೆ ಓಕೆ ಥ್ಯಾಂಕ್ ಯು ಸೊ ಇದು ಈಗ ಒಂದಷ್ಟು ಪ್ರಶ್ನೆಗಳನ್ನ ಐದು ಪ್ರಶ್ನೆಗಳನ್ನ ಮುಂದಿಟ್ಟಿದ್ದಾರೆ ಅದರ ಜೊತೆಗೆ ನಾವು ಕೇಳಿಸ್ಕೊತಾ ಇದ್ವಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತನಾಡಿದ್ದು ಅದರ ಜೊತೆಗೆ ಸಿಎಂ ಸಿದ್ದರಾಮಯ್ಯ ಅವರು ಮಾತನಾಡಿದ್ದು ಇನ್ನು ಮತಗಳತನ ವಿರುದ್ಧ ರಾಹುಲ್ ಗಾಂಧಿ ಸಮರವನ್ನು ಸಾರಿದ್ದಾರೆ ದೆಹಲಿಯಲ್ಲಿ ಬೃಹತ್ ಪ್ರತಿಭಟನೆ ನಡೆಸೋದಕ್ಕೆ ನಿರ್ಧರಿಸಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ ಕೇಂದ್ರ ಚುನಾವಣೆ ಆಯೋಗಕ್ಕೂ ಕೂಡ ದೂರು ಕೊಡೋದಕ್ಕೆ ನಿರ್ಧರಿಸಿದ್ದಾರೆ ಕಾಂಗ್ರೆಸ್ನ ಲೀಡರ್ಸ್ಗಳು ಕೇಂದ್ರ ಚುನಾವಣಾ ಆಯೋಗಕ್ಕೆ ರಾಹುಲ್ ಗಾಂಧಿ ಅವರು ಕಂಪ್ಲೇಂಟ್ ಮಾಡ್ತಾರೆ ಐದು ಪ್ರಶ್ನೆಗಳು ಏನ್ ಕೇಳಿದ್ದಾರೆ ಐದು ವಿಧಗಳಲ್ಲಿ ಮತಗಳತನ ಆಗ್ತಾ ಇದೆ ಕರ್ನಾಟಕದಲ್ಲಿ ಆಂತರಿಕ ಸಮೀಕ್ಷೆಯ ಪ್ರಕಾರ ಅವರಿಗೆ ಹದಿನೈದರಿಂದ ಹದಿನಾರು ಸ್ಥಾನ ಬರುವಂತ ವಿಶ್ವಾಸ ಇತ್ತು ಅದನ್ನು ಸಿ ಸಿದ್ದರಾಮಯ್ಯ ಅವರು ಆ ವಿಚಾರ ಹೇಳ್ತಾ ಇದ್ರು ಎರಡ್ ಸಾವಿರದ ಹದಿನೆಂಟರ ಸಂದರ್ಭದಲ್ಲಿ ಆಮೇಲೆ ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ಆಮೇಲೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತನಾಡುವಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ರಲ್ಲ ಈಗ ಯ ಅವರಿಗೆ ಯಾವ ರೀತಿಯಾಗಿ ಗೆಲ್ಲಬೇಕು ಹೇಗೆ ವೋಟ್ಗಳನ್ನು ಕದಿಬೇಕು ಆಮೇಲೆ ಈಗ ಈ ಎವಿಡೆನ್ಸ್ಗಳು ಏನಿರುತ್ತೆ ವಿರೋಧ ಪಕ್ಷಗಳನ್ನು ಯಾಕೆ ಬೆದರಿಸ್ತಾ ಇದ್ದೀರಿ ಆಮೇಲೆ ಅದರ ಜೊತೆಗೆ ಬಿ ಜೆ ಪಿಯ ಏಜೆಂಟ್ ರೀತಿ ಯಾಕೆ ಆಯೋಗ ನಡೆದುಕೊಳ್ತಾ ಇದೆ ಯಾಕೆ ಡಿಜಿಟಲ್ ದಾಖಲೆಗಳನ್ನು ನೀಡ್ತಾ ಇಲ್ಲ ಆಮೇಲೆ ಬಹುದೊಡ್ಡ ವಂಚನೆಯನ್ನು ಅಂದರೆ ಈ ವೋಟರ್ ಲಿಸ್ಟಲ್ಲಿ ಏನು ಫ್ರಾಡ್ ಕೆಲಸ ಆಗ್ತಾ ಇದೆ ಅಕ್ರಮ ನಡೀತಾ ಇದೆ ಅದನ್ನು ಯಾಕೆ ಮಾಡ್ತಾ ಇದ್ದೀರಾ ಅದರ ಜೊತೆ ಜೊತೆಗೇನೆ ಯಾಕೆ ವಿಡಿಯೋ ಫುಟೇಜ್ಗಳನ್ನು ಡಿಲೀಟ್ ಮಾಡಲಾಗ್ತಾ ಇದೆ ಅನ್ನುವಂಥ ಐದು ಪ್ರಶ್ನೆಗಳನ್ನು ಮುಂದಿಟ್ಟಿದ್ದಾರೆ ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ ಮತ್ತೆ ಸ್ವಾಗತ ಧರ್ಮಸ್ಥಳದಲ್ಲಿ ಒಂದಷ್ಟು ಮೇಜರ್ ಅಪ್ಡೇಟ್ಗಳು ಸಿಗ್ತಾ ಇದೆ ಧರ್ಮಸ್ಥಳದ ಅಸ್ಥಿ ಪಂಜರ ಕೇಸ್ಗೆ ಒಂದು ಬಿಗ್ ಟ್ವಿಸ್ಟ್ ಸಿಕ್ಕಿದೆ ನೋಡಿ ಹೊಸ ಸ್ಥಳದಲ್ಲಿ ಎಸ್ಐಟಿ ಟಿ ಅಧಿಕಾರಿಗಳು ತನಿಖೆ ಮಾಡ್ತಾ ಇದ್ದಾರೆ ಇವತ್ತು ಹದಿನೈದನೇ ಶೋಧ ಕಾರ್ಯ ಹೊಸ ಸ್ಥಳದಲ್ಲಿ ಎಸ್ಐಟಿ ಅಧಿಕಾರಿಗಳು ತನಿಖೆಯನ್ನು ಮಾಡುತ್ತಾ ಇದ್ದಾರೆ ಶೋಧ ಕಾರ್ಯವನ್ನು ಅನಾಮಿಕನನ್ನ ಕರ್ಕೊಂಡು ಬಂದಿದೆ ಎಸ್ಐಟಿ ತಂಡ ಕಲ್ಲೇರಿಯಿಂದ ಎರಡು ಕಿಲೋಮೀಟರ್ ದೂರದಲ್ಲಿರುವಂತ ಜಾಗ ಇದು ಮೋಳಿಯಾರ್ ಅಂತ ಹದಿನೈದನೇ ಪಾಯಿಂಟ್ ಪಾರ್ಕಿಂಗ್ ಎಸ್ಐ ಟಿ ಸಿದ್ಧತೆಯನ್ನ ಮಾಡಿಕೊಂಡಿದೆ ಬಿಗಿ ಭದ್ರತೆಯಲ್ಲಿ ಹದಿನೈದನೇ ಪಾಯಿಂಟ್ ಉತ್ಖನನಕ್ಕೆ ಎಲ್ಲಾ ರೀತಿಯಾದಂತ ಸಿದ್ಧತೆಗಳು ನಡೀತಾ ಇದೆ ಈಗ ಆಲ್ರೆಡಿ ಹದಿಮೂರನೇ ಪಾಯಿಂಟ್ ಏನಿದೆ ಅದರಲ್ಲೂ ಒಂದಷ್ಟು ನಿರೀಕ್ಷೆ ಇತ್ತು ಆಮೇಲೆ ಆತ ಕಳೆದ ಎರಡು ಮೂರು ದಿನಗಳಿಂದ ಯಾಕಂತಂದ್ರೆ ಮೊನ್ನೆ ಮೊನ್ನೆ ಎಲ್ಲ ಗಲಾಟೆ ಆಗಿದೆ ಆ ಗಲಾಟೆ ಕೂಡ ಒಂದು ಕಾರಣ ಪರಿಸ್ಥಿತಿ ಯಾವ ರೀತಿಯಾಗಿದೆ ಧರ್ಮಸ್ಥಳದಲ್ಲಿ ಅಂತ ಅಂದರೆ ಈಗ ಅಲ್ಲಿ ಒಂದು ರೀತಿ ಬಿಗುವಿನ ವಾತಾವರಣ ಸೃಷ್ಟಿಯಾಗಿದೆ ಹೆಚ್ಚಿನ ಭದ್ರತೆಯ ನಡುವೆ ಈಗ ಅಧಿಕಾರಿಗಳು ಉತ್ಖನನ ಕಾರ್ಯವನ್ನು ಮಾಡೋದಕ್ಕೆ ಸಜ್ಜಾಗಿದ್ದಾರೆ ಹದಿನೈದನೇ ಪಾಯಿಂಟ್ನಲ್ಲಿ ಇವತ್ತು ಎಸ್ ಐ ಟಿ ಶೋಧ ಮಾಡೋದಕ್ಕೆ ಎಲ್ಲ ರೀತಿಯಾದಂಥ ಸಿದ್ಧತೆಗಳು ನಡೀತಾ ಇದೆ ಅದು ಏನು ಜಾಗ ಇದೆ ಆ ಜಾಗದಲ್ಲಿ ಈಗ ಉತ್ಖನನ ಕಾರ್ಯ ಮಾಡೋದಕ್ಕೆ ಕಲ್ಲೇರಿಯಿಂದ ಎರಡು ಕಿಲೋಮೀಟರ್ನ ಅಂತರದಲ್ಲಿ ದೂರದಲ್ಲಿರುವಂತ ಜಾಗ ಅದು ಆ ಜಾಗದಲ್ಲಿ ಇವತ್ತು ಉತ್ಖನನ ಕಾರ್ಯ ನಡೆಯುತ್ತೆ ಅದಕ್ಕೆ ಸಂಬಂಧಪಟ್ಟಂತ ಸಿದ್ಧತೆಗಳು ಸದ್ಯ ಆಗ್ತಾ ಇದೆ ಇದರ ಜೊತೆ ಜೊತೆಗೆ ಮೊನ್ನೆ ನಡೆದಿರುವಂಥ ಗಲಾಟೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆತ ನನಗೆ ಸೆಕ್ಯೂರಿಟಿ ಬೇಕು ಅಂತೇಳಿ ಕೇಳಿರುವಂಥ ವಿಚಾರ ಕೂಡ ಈಗ ಬೆಳಕಿಗೆ ಬಂದಿದೆ ಆ ವಿಚಾರಕ್ಕೆ ಸಂಬಂಧಪಟ್ಟಂತ ಚರ್ಚೆ ಕೂಡ ನಡೀತಾ ಇದೆ ಯಾಕಂತಂದ್ರೆ ಮೊನ್ನೆ ಧರ್ಮಸ್ಥಳದ ಬಗ್ಗೆ ಮಾತಾಡ್ತಿದ್ದೀರಾ ಅಂತೇಳಿ ಯೂಟ್ಯೂಬರ್ಸ್ ಮತ್ತೆ ಸ್ಥಳೀಯರ ನಡುವೆ ಏನು ಗಲಾಟೆ ಆಗಿದೆ ಆ ಗಲಾಟೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳದಲ್ಲಿ ಶವಗಳನ್ನು ಹೂತಿಟ್ಟ ಆರೋಪ ಪ್ರಕರಣವಾಗಿ ದೂರುದಾರನಿಗೆ ಕಾಡ್ತಾ ಇದೆಯಾ ಜೀವ ಭಯ ಯಾಕೆ ಅಂತ ಅಂದ್ರೆ ಈಗ ಹೇಳ್ತಾ ಇದ್ನಲ್ಲ ಅದೇ ವಿಚಾರ ಯೂಟ್ಯೂಬರ್ಸ್ ವರ್ಸಸ್ ಸ್ಥಳೀಯರ ಮಧ್ಯೆ ಗಲಾಟೆ ಆಗಿದೆ ಈ ಕಾರಣಕ್ಕಾಗಿ ಎಸ್ಐಟಿ ವಿಚಾರಣೆಯ ವೇಳೆ ಆತ ಈ ಡಿಮ್ಯಾಂಡ್ ಇಟ್ಟಿದ್ದಾನೆ ನನ್ನ ಮೇಲೂ ಕೂಡ ದಾಳಿ ಮಾಡುವ ಆತಂಕ ಇದೆ ಜೀವ ಭಯ ಇದೆ ಗನ್ಮ್ಯಾನ್ ಕೊಡಿ ಅಂತ ಅನಾಮಿಕ ಮನವಿ ಮಾಡಿಕೊಂಡಿದ್ದಾನೆ ದೂರುದಾರನ ವಕೀಲರಿಂದ ಎಸ್ಐಟಿಗೆ ಲಿಖಿತವಾಗಿ ಮನವಿಯನ್ನ ಮಾಡಲಾಗಿದೆ ಅನಾಮಿಕನ ಬೇಡಿಕೆ ಬೆನ್ನಲ್ಲೇ ಪೊಲೀಸರಿಂದ ಆತನಿಗೆ ಭದ್ರತೆಯನ್ನ ಕೊಡುವಂತ ಕೆಲಸ ಆಗಿದೆ ದೂರುದಾರನಿಗೆ ಎಸ್ಕಾಟ್ ವ್ಯವಸ್ಥೆಯನ್ನ ಖಾಕಿ ಮಾಡಿದೆ ಏಕೆಂದರೆ ಧರ್ಮಸ್ಥಳ ಸಂಘರ್ಷದ ಬೆನ್ನಲ್ಲೇನೆ ಸಾಕ್ಷಿದಾರನಾಗಿ ಬಂದಿರುವಂಥ ದೂರುದಾರ ಏನಿದ್ದಾನೆ ಈತ ಗನ್ಮ್ಯಾನ್ ಭದ್ರತೆಯನ್ನು ಕೇಳಿರುವಂಥ ವಿಚಾರ ಅದಕ್ಕೆ ಸಂಬಂಧಪಟ್ಟಂಥ ಮನವಿಯನ್ನು ವಕೀಲರು ಮಾಡಿದ್ದಾರೆ ಯಾಕಂತಂದರೆ ಬುಧವಾರ ಸಂಜೆ ಧರ್ಮಸ್ಥಳದಲ್ಲಿ ಒಂದು ಘರ್ಷಣೆ ನಡೆಯುತ್ತೆ ಅದಾದ ಬಳಿಕ ಈ ಥರದ ಒಂದು ವಿಶೇಷ ಮನವಿಯನ್ನು ಆತ ಮಾಡಿಕೊಂಡಿದ್ದ ನನ್ನ ಮೇಲೂ ಕೂಡ ದಾಳಿಯಾಗುವಂಥ ಸಾಧ್ಯತೆ ಇದೆ ನನಗೂ ಕೂಡ ಜೀವ ಬೆದರಿಕೆ ಇದೆ ಹಾಗಾಗಿ ನನಗೆ ಗನ್ಮ್ಯಾನ್ ಕೊಡಿ ಎನ್ನುವಂಥ ಮನವಿಯನ್ನು ಆತ ಮಾಡಿಕೊಂಡಿದ್ದ ಹಾಗಾಗಿ ಅದೇ ಪ್ರಕಾರವಾಗಿ ಆತನಿಗೆ ಈಗ ಎಸ್ಕಾಟ್ ವ್ಯವಸ್ಥೆಯನ್ನು ಖಾಕಿ ಮಾಡಿದೆ ಅದೊಂದು ಕಡೆ ಇವತ್ತು ಹದಿನೈದನೇ ಪಾಯಿಂಟಲ್ಲಿ ಏನು ಉತ್ಖನನ ಕಾರ್ಯ ಮಾಡೋದಕ್ಕೆ ಎಲ್ಲ ರೀತಿಯಾದಂಥ ಸಿದ್ಧತೆಗಳು ನಡೀತಾ ಇದೆ ಅಲ್ಲಿ ಏನು ಸಿಗುತ್ತೆ ಅನ್ನುವಂಥ ಕುತೂಹಲ ಒಂದು ಕಡೆ ಅದರ ಜೊತೆಗೆ ಈಗ ಆಲ್ರೆಡಿ ಪರಿಸ್ಥಿತಿ ಧರ್ಮಸ್ಥಳದಲ್ಲಿ ಒಂದು ರೀತಿ ಬೂದಿ ಮುಚ್ಚಿದ ಕೆಂಡದಂತಹ ಪರಿಸ್ಥಿತಿ ಇದೆ ಸ್ವಲ್ಪ ಏನಾದರೂ ಘರ್ಷಣೆ ಮತ್ತೆ ಏನಾದರೂ ಕೂಡ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ನಡೀಬಾರದು ಅಥವಾ ಮತ್ತೆ ಮೊನ್ನೆ ಆದಂಥ ಸೀನ್ ಮತ್ತೆ ಕ್ರಿಯೇಟ್ ಆಗಬಾರ್ದು ಅನ್ನುವಂಥ ವಿಚಾರವಾಗಿ ಹೆಚ್ಚಿನ ಭದ್ರತೆಯನ್ನು ಕೂಡ ಒಂದು ಕಡೆ ಅಧಿಕಾರಿಗಳು ಮಾಡಿದ್ದಾರೆ ಒಂದೊಂದು ಕಡೆ ಧರ್ಮಸ್ಥಳ ಪ್ರಕರಣ ತನಿಖೆಯನ್ನ ಎಸ್ಐಟಿ ಅಧಿಕಾರಿಗಳು ಚುರುಕುಗೊಳಿಸಿದ್ದಾರೆ ದೂರುದಾರನ ಜೊತೆ ಕೆಲಸ ಮಾಡಿದವರ ಪತ್ತೆ ಹಚ್ಚುವಂಥ ಕಾರ್ಯ ಸಫಾಯಿ ಕರ್ಮಚಾರಿಗಳಾಗಿ ಕೆಲಸ ಮಾಡ್ತಿದ್ದವರನ್ನ ಪತ್ತೆ ಹಚ್ಚುವಂತ ಕಾರ್ಯ ತಮಿಳುನಾಡು ಮೂಲದ ಐವರನ್ನ ವಿಚಾರಣೆ ನಡೆಸಿದ್ದಾರೆ ಎಸ್ಐಟಿ ಅಧಿಕಾರಿಗಳು ತಮಿಳುನಾಡು ಸೇರಿದಂತೆ ಬೇರೆ ಕಡೆಯಿಂದ ಕರೆಸಿ ವಿಚಾರಣೆ ಆಗಿದೆ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಅನಾಮಿಕನ ಜೊತೆ ಯಾರೆಲ್ಲ ಕೆಲಸ ಮಾಡಿದ್ರು ಅವರನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ ದಾಖಲೆಯನ್ನ ಮುಂದಿಟ್ಟು ತನಿಖೆಯನ್ನ ಮಾಡುವಂತ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಯಾಕೆ ಅಂತ ಅಂದರೆ ಆತ ಹೇಳಿರುವಂಥ ಪ್ರಕಾರ ಈ ಸುಮಾರು ಎರಡು ದಶಕಕ್ಕೂ ಹೆಚ್ಚು ಕಾಲ ನಾನೇನು ಕೆಲಸ ಮಾಡಿದೆ ಆ ಸಂದರ್ಭದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟಿದ್ದೀನಿ ಆಮೇಲೆ ಒಂದಷ್ಟು ಜಾಗಗಳಲ್ಲಿ ಆತ ಭಾಳ ಕಾನ್ಫಿಡೆಂಟ್ ಆಗಿದ್ದ ಏಕೆಂತಂದರೆ ಈ ಹದಿಮೂರನೇ ಪಾಯಿಂಟ್ ವಿಚಾರವಾಗಿಯೂ ಕೂಡ ಅಲ್ಲಿ ನಾನು ಅದೇ ಜಾಗದಲ್ಲಿ ಸುಮಾರು ಜಾಸ್ತಿ ಶವಗಳನ್ನು ಹೂತಿಟ್ಟಿದ್ದೀನಿ ಅಲ್ಲಿ ಸಿಕ್ಕೇ ಸಿಗುತ್ತೆ ಅಂತ ಒಂದು ಅಧಿಕಾರಿಗಳಿಗಿರುವಂಥ ಸವಾಲು ಏನಂತಂದ್ರೆ ಅಲ್ಲಿ ಆ ಭಾಗದಲ್ಲಿ ಉತ್ಖನನ ಕಾರ್ಯ ಮಾಡೋದಕ್ಕೆ ವಿಳಂಬ ಆಗ್ತಾ ಇತ್ತು ಒಂದು ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಂಥ ಸಂದರ್ಭದಲ್ಲೇನೆ ಮದೊಂದು ಕಡೆ ಈ ವಿಚಾರವಾಗಿ ಈಗ ಹದಿನೈದನೇ ಪಾಯಿಂಟ್ನಲ್ಲಿ ಬೇಕಾದಂತ ಎಲ್ಲ ಸಿದ್ಧತೆಗಳನ್ನ ಟೀಮ್ ಸದ್ಯ ಮಾಡ್ಕೊಳ್ತಾ ಇದೆ ಅದರ ಜೊತೆ ಜೊತೆಗೆ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರ ಅವಧಿವರೆಗೆ ಈತನ ಜೊತೆಗೆ ಯಾರೆಲ್ಲ ಕೆಲಸ ಮಾಡಿದ್ರು ಅವರನ್ನು ಕೂಡ ಅಧಿಕಾರಿಗಳು ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ ಅವರನ್ನು ಪತ್ತೆ ಹಚ್ಚುವಂಥ ಕಾರ್ಯ ಆಗಿದೆ ಏನು ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಲ್ಲಿ ಬಿವೈ ವಿಜಯೇಂದ್ರ ರಿಯಾಕ್ಟ್ ಮಾಡಿದ್ದಾರೆ ಎಸ್ಐಟಿ ಪಾರದರ್ಶಕತೆಯಿಂದ ತನಿಖೆಯನ್ನ ನಡೆಸಲಿ ಸತ್ಯ ಹೊರಬರಬೇಕು ಎಂಬುದೇ ನಮ್ಮ ನಿಲುವು ಆಮೇಲೆ ಅಪಪ್ರಚಾರ ಮಾಡುವಂಥದ್ದು ಸುಳ್ ಸುದ್ದಿ ಹರಡೋದು ಇದೆಲ್ಲ ಅಲ್ಲ ಸತ್ಯ ಏನಿದೆ ಅದು ಹೊರಗಡೆ ಬರಬೇಕು ಹದಿಮೂರು ಪಾಯಿಂಟ್ ಅಲ್ಲ ಇಪ್ಪತ್ತು ಪಾಯಿಂಟ್ ಹುಡುಕ್ಲಿ ಬೇಕಾದ್ರೆ ಹಾಗಂತ ಧಾರ್ಮಿಕ ಕೇಂದ್ರಗಳ ಮೇಲೆ ಅಪಪ್ರಚಾರ ಮಾಡುವಂಥದ್ದು ಬೇಡ ಮಾಧ್ಯಮ ವರದಿಗಾರರ ಮೇಲೆ ದಾಳಿ ಸರಿಯಲ್ಲ ಏನ್ ಹೇಳಿದ್ದಾರೆ ಧರ್ಮಸ್ಥಳದ ವಿಚಾರ ಬಹಳ ಸೂಕ್ಷ್ಮವಾಗಿರತಕ್ಕಂಥ ವಿಚಾರ ರಾಜ್ಯ ಸರ್ಕಾರ ಎಸ್ ಐ ಟಿ ಸ್ಥಾಪನೆ ಮಾಡಿ ಕಳೆದ ಹತ್ತು ಹದಿನೈದು ದಿನಗಳಿಂದ ಏನೇನ್ ಸಿಕ್ಕಿದೆ ಅದ್ ಮಾಧ್ಯಮದವ್ರೆ ನನಗಿಂತ ನಿಮ್ಗೆ ಮಾಹಿತಿ ಇದೆ ಇನ್ನೂ ಬೇಕಾದ್ರೆ ಒಂದ್ ತಿಂಗಳು ಮುಂದುವರಿಸ್ಲಿ ಹದಿಮೂರು ಪಿಟ್ಗಳಲ್ಲ ಇನ್ನೂ ಹದಿನೈದು ಜಾಗದಲ್ಲಿ ಬೇಕಾದ್ರೆ ಗುಂಡಿ ತೋಡು ಹುಡುಕಂತ ಕೆಲಸ ಮಾಡಲಿ ಸತ್ಯ ಹೊರಗೆ ಬರಬೇಕು ಅಂತಕ್ಕಂಥ ಅಭಿಪ್ರಾಯ ರಾಜ್ಯದ ಜನತೆಗೂ ಕೂಡ ಇದೆ ಆದರೆ ಒಂದು ಇವತ್ತು ಸತ್ಯವನ್ನ ಹುಡುಕ್ತಕ್ಕಂಥ ವಿಚಾರವನ್ನ ಇಟ್ಕೊಂಡು ಇವತ್ತು ಧಾರ್ಮಿಕ ಒಂದು ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂತ ಕುತಂತ್ರ ಷಡ್ಯಂತ್ರವೂ ಕೂಡ ನಡೀತಾ ಇದೆ ಅನ್ನೋ ಚರ್ಚೆಗಳು ಕೂಡ ಆ ಭಾಗದ ಜನರಲ್ಲಿ ಇವತ್ತು ಕೇಳಿ ಬರ್ತಾ ಇದೆ ಹಾಗಾಗಿ ಅಲ್ಲಿ ಏನು ಸತ್ಯವನ್ನ ಕಂಡಿಡಬೇಕು ರಾಜ್ಯ ಸರ್ಕಾರದ ಕರ್ತವ್ಯ ಇದೆ ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿರ್ತಕ್ಕಂಥ ಧರ್ಮಸ್ಥಳದ ಘಟನೆ ಸತ್ಯ ಹೊರಗೆ ಬರಲೇಬೇಕು ತನಿಖೆ ಆಗ್ಲೇಬೇಕು ಸದ್ಯ ಸರಿಯಾದ ರೀತಿ ಪಾರದರ್ಶಕವಾಗಿ ತನಿಖೆ ಆಗ್ಬೇಕು ಅಂತಕ್ಕಂಥದ್ದು ನಮ್ಮ ಸ್ಪಷ್ಟ ನಿಲುವಿದೆ ಆದ್ರೆ ತನಿಖೆ ವಿಚಾರವನ್ನು ಇಟ್ಕೊಂಡು ಅಲ್ಲಿ ಹಿಂದೂಗಳ ಅಥವಾ ಧಾರ್ಮಿಕ ಒಂದು ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂಥ ಕೆಲಸ ಮಾಡಿದ್ರೆ ಖಂಡಿತ ಅದನ್ನ ನಾವು ನೋಡ್ಕೊಂಡು ಸುಮ್ಮನೆ ಕೂರ್ತಕ್ಕಂಥ ಪ್ರಶ್ನೆನೇ ಇಲ್ಲ ವರೆಗಿನ ಪ್ರಮುಖ ಅಪ್ಡೇಟ್ಸ್ ನೋಡ್ತಾರೆ ಅಶ್ವವೇಗ ನ್ಯೂಸ್ ಇದು ಸತ್ಯಾನ್ವೇಷಣೆಯ ಓಟದಲ್ಲಿ ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ನಾನು ಲಕ್ಷ್ಮೀ ಬಾಗಲಕೋಟೆ ಇವತ್ತು